10 ವರ್ಷ ಆಗಿದೆ ಆಪರೇಷನ್.
ಹಾ,
4-5 ಸರಿ ಆಪರೇಷನ್ ಮಾಡಿಸಿದ್ದೀನಿ.
ಡಯಾಬಿಟಿಸ್ ಉಂಟಾ ನಿಮಗೆ?
ಇಲ್ಲ ಸರ್, ವಾಸಿ ಆಗ್ತಾ ಇಲ್ಲ, ಚರ್ಮನೇ ಬರ್ತಾ ಇಲ್ಲ.
ಹಾ, ಏನ್ ಮಾಡಿ? ಹಾ, ಈಗ ನೋವು ಉಂಟಾ? ಈಗ ಉಂಟಾ? ಈಗ ಉಂಟಾ ನೋವು? ಈಗ ನೋವು ಹೋಗ್ತದೆ. ಒಂದು ಯೇಸುವಿನ ಅಧಿಕಾರವುಳ್ಳ ನಾಮದಲ್ಲಿ ಈ ಸಹೋದರನ ಕಾಲ ಮೇಲೆ ದೈವಿಕ ಸ್ವಸ್ಥತೆ ರಿಲೀಸ್ ಮಾಡ್ತಾ ಇದ್ದಾರೆ. ನೇಮ್ ಆಫ್ Jesus. ವೇದನೆ ಬಿಟ್ಟು ಹೋಗಲಿ, ಪೂರ್ಣವಾಗಿ ವೇದನೆ ಬಿಟ್ಟು ಹೋಗಲಿ, ಆ ವೇದನೆ ಬಿಟ್ಟು ಹೋಗಲಿ. ಅದರ ಹಿಂದೆ ನಿಂತಿರುವ, ಅದರ ಹಿಂದೆ ಹಿಡಿತ ಸಾಧಿಸಿ ನಿಂತಿರುವ 10 ವರ್ಷಗಳಿಂದ ನಿಂತಿರುವ ದುರಾತ್ಮ ಶಕ್ತಿಯನ್ನು ಇವರ ಕಾಲಿಂದ ಡಿಸ್ಕನೆಕ್ಟ್ ಮಾಡ್ತಾರೆ, ಪಾದದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾರೆ. ಸೌಖ್ಯವನ್ನು ಯೇಸು ರಿಲೀಸ್ ಮಾಡ್ತಾ ಇದ್ದಾರೆ. ಫ್ರೀ ಆಗಲಿ, ಫ್ರೀ ಆಗಿ ಪಾದ ಫ್ರೀ ಆಗಲಿ, ಪಾದ ಫ್ರೀ ಆಗಲಿ, ಗಾಯ ಒಣಗಲಿ, ವಾಸಿ ಆಗಲಿ, ನೋವು ಬಿಟ್ಟು ಹೋಗಲಿ ಪೂರ್ಣವಾಗಿ ಯೇಸು ನಾಮದಲ್ಲಿ ಕಟ್ಟಲೆ ಇಡ್ತಾ ಇದ್ದೇನೆ. In the name of Jesus. Brother ನೋಡಿ, ಚೆಕ್ ಮಾಡಿ,
ಇಲ್ಲ.
ನೋವುಂಟಾ?
ಹಾಂ, ಕಡಿಮೆ.
ದೇವರು ನಿಮ್ಮನ್ನು ಮುಟ್ಟಿದ್ದಾನೆ. ಇವತ್ತಿನ ಗಾಯ ಅದು ಒಣಗ್ತದೆ. ಒಂದು ವಾರದಲ್ಲಿ ನಿಮಗೆ ಪೂರ್ಣ ವಾಸಿ ಕೊಡ್ತಾರೆ ದೇವರು.